ಆತ ಸ್ವಿಚ್ ಅಪ್.
ಆಫರ್ ಐತಿ ನಿನಗ. ಜಿಯೋ ತೊಂದ್ರೆ ಎರಡು ತಿಂಗಳು ರಿಚಾರ್ಜ್ ಫ್ರೀ.
ನಮ್ ನಮ್ಮ ಮಮ್ಮಿ
ಏರ್ಟೆಲ್ ಏರ್ಟೆಲ್ ತಗೊಂಡ್ರೆ ಒಂದು ತಿಂಗಳು ಫ್ರೀ.
ಏ ಒಲ್ಲಿನ.
ಐಡಿಯಾ ತಗೊಂಡ್ರೆ ಆದರ್ಶಿಗೆ ಲೈಫ್ ಲಾಂಗ್ ಫ್ರೀ. ಇದು ಡೊಕೊಮೊ, ಇದು ಇನ್ನೂ ರಿಚಾರ್ಜ್ಗೆ ಬಂದಿಲ್ಲ.
ಎಲ್ಲಿ ಬೇಕಂದ್ರೆ ಅಲ್ಲಿ ಕೊಡ್ತೀಯಲ್ಲ ಪಪ್ಪಿ.
ಅವು ಇಲ್ಲಿ
ಕರೆ ಕರೆ ಐಗೊಳದಾರ್ರಿ, ಅನುಮಾನ ಬತ್ತೇನ್ರಿ?
ಅಜ್ಜಾರ ಆಶೀರ್ವಾದ ಮಾಡಿದ್ರಿ.
ಹಾ ಹಾ ವರ್ಷ ತುಂಬದ್ರಾಗ ಏನಾಗ್ಬೇಕು ಹೇಳ್ರಿ.
ಎಷ್ಟು ಕರೆಕ್ಟ್ ಎಷ್ಟು ಕರೆಕ್ಟ್ ಕಳ ಹಿಡಿದೇವ್ ನಾನು ನಿನ್ನ ಸ್ವಾಮಿಗಳಂತ. ಹೆಂಗ ಹೇಳ?
ಹೆಂಗ?
ಹಂಗ ಮೈಕ್ ನಾ ಹೇಳ್ತೀನಿ, ಹೆಂಗ ಸ್ವಾಮಿಗಳಂತ ಕಳ ಹಿಡಿದ್ನ ಹೇಳ?
ಇಬ್ಬತ್ತೆ
ಹೆಂಗ?
ಹಂಗಲ್ಲ ದೋಸ್ತ, ಫಸ್ಟ್ ಪಂತ್ಯಾಗ ಸ್ವಾಮಿಗಳು ಎಲ್ಲ ಉಂಡ ಎದ್ದು ಹೋಗಿ ಬಿಡ್ತಾರಂತ.
ಹಾ.
ಏನ್ ನಿಮ್ಮ ಹೆಸರು?
ಮಲ್ಲಯ್ಯ.
ಅಜ್ಜರ ಎಷ್ಟನೇ ಸಾಲಿ?
ಎಂಟನೇ.
ಎಷ್ಟು ವರ್ಷದಿಂದ?
ಎಂಟು ವರ್ಷ.
ಹಾ, ಹೆಂಗದ ನೋಡ್. ಅಲ್ಲ, ನಮ್ಮ ಮುತ್ತು ಕೆಡಿಸ್ತಂತ ಹೇಳ್ಬೇಡ ಮತ್ತ.
ಸುಮ್ಮರ ಎಷ್ಟು ವರ್ಷದಿಂದ?
ಈಗಿನ ತನ ಕರೆಕ್ಟ್ ಇದ್ದ.
ಎಂಟು ವರ್ಷ.
ಎಂಟು ವರ್ಷದಿಂದ ಎಂಟನೇತೆ ಅಂದ್ರೆ ನಿನಗೀಗ ಎಂಟು ವರ್ಷ ತಾವ್ ಅದೀನಿ. ಇರ್ಲಿ ಇಲ್ಲಿ ಬಾಯಿಲ್.
ಹಾ,
ಒಂದು ಟಗರಿಗೆ ಏಸ್ತಲಿ, ಎರಡು ಟಗರಿಗೆ ವಾ ಬರ್ಲಿ ಜ್ವರ ಚಪ್ಪಾಳೆ ಸ್ವಾಮಿಗಳು.
ಒಂದು. ಒಂದು.
ಎಷ್ಟು ಮೂರ್ಲೆ ಮೂವತ್ತ್ ಮೂರು ಸತ್ತವ. ಎಷ್ಟು ಮೂರ್ಲೆ ಮೂವತ್ತ್ ಮೂರು? ಮೂರು ಮೂರ್ಲೆ ಮೂವತ್ತ್ ಮೂರು. ವಾವ್ ಸೂಪರ್, ಬರ್ಲಿ ಜ್ವರ ಚಪ್ಪಾಳೆ. ಎಂಟನೇ ತಕ್ಕ ಎಂಟನೇ ಕನ್ನಡ ಪಾಠ ಯಾವ್ದೈತಿ? ರಾಜ ರಾಜ. ಓಲಿ ಎಂಟನೇ ತಕ್ಕ ಒಂಬತ್ತನೇ ಸಮಾಜ ವಿಜ್ಞಾನ ಪಾಠ ಏನೈತಿ? ಹ್ಮ್
ಕನಸಿನ ರಾಜ.
ಲೇ ಬ್ರೂಸ್ಲಿ
ಏಯ್,
ಏ ಮಾತಾಡು, ಅಂಜಬೇಡ, ಮಾತಾಡು.
ಅಜ್ಜರ ಇರ್ಲಿ. ಅವಂದೆಲ್ಲ ಏನ್ ಅನ್ಸಕ್ ಏನೈತಿ ನೋಡ್ಲಿ, ಅದನ್ನ ಬ್ಲೂಟೂತ್ ಐತಿ, ಗೊತ್ತಾಗ್ಲಾರ್ದಂಗ ಮಾತಾಡ್ತಾನ. ಅಜ್ಜರ ಲವ್ ಗಿವ್ ಮಾಡ್ರೇನ? ಹೇ ಕರೆ ಸುಳ್ಳು ಹೇಳ್ಬಾರ್ದು.
ಅಲ್ಲ, ನಂಬರ್ ತಗೊಂಡ್ ಆಮೇಲೆ ಕಾಲ್ ಮಾಡಿದ ಅಡ್ವಾನ್ಸ್ ಇಟ್ಕೊಂಡ.
ಸುಮ್ಮರು ಲವ್ ಮಾಡೇ ಇಲ್ಲ?
ಇಲ್ರಿ.
ಮತ್ತಿಲ್ಲ ಅಂದಾಗ ಎಷ್ಟು ಕರೆಕ್ಟ್ ಮುತ್ತು ಕೊಡ್ತೀಯಲ್ಲ
ನಮ್ಮ ಅಣ್ಣ ನೋಡಿ.
ಅಂದ್ರೆ ಇದು ಲವ್ವಿನ ಪ್ರಭಾವ ಅಲ್ಲ. ಮೊಬೈಲ್ ಯಾವ್ದೈತಿ?
ಜಿಯೋ.
ನೆಟ್ ಫ್ರೀ ಐತೆನ?
ಹಾ.
ಹಾ ಬರಬರಿ ಆತ.
Okay, thank you.
Okay, ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ಲೇಡಿ ಟೈಗರ್ ರಾಕ್ ಸ್ಟಾರ್ ಜ್ಯೋತಿಯವರ ಕಲಾ ತಂಡದಿಂದ.
No, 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 no. No, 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 no.
ಎಲ್ಲಿ ಬೇಕಂದ್ರೆ.
No, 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 no. No, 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 no.
ಏನು ಚಂದ ಜಾಡ್ಸದ್ರಿ.
ಅಣ್ಣ ಅಣ್ಣ ನಿನ್ನ ಹೆಸರು ಏನಣ್ಣ?
ಆದರ್ಶ್ ಆದರ್ಶ್ ಆದರ್ಶ್
ಆ ಮೂತ್ ಕೊಟ್ಲಲ್ಲ ದನಿ ಗಪ್ಪ ಆತ ಏನ? ಏನ್ ನಿನ್ನ ಹೆಸರು?
ಆದರ್ಶ್.
ಏನು ಬಾಡಿ ಏನು ಗಾಡಿ
ರೀ ಏನ್ರಿ ಆದರ್ಶ ಅವ್ರೆ?
ರೀ? ಅವ ಇನ್ನು ಒಂದು ತಿಂಗಳು ಜಳಕ ಮಾಡಲ್ಲ ಅವ.
ಯಾಕ?
ಈ ನಮೂನಿ ಮುತ್ತಿನ ಮಳಿನ ಸುರದೈತಿ, ಜಳಕ್ಕೆ ಯಾಕೆ ಬೇಕಿನ್ನ? ಅಪ್ಪಾಜಿ ಮನ್ಯಾಗ ಕೌದಿ ಭಾಳ ಅದಾವಿಲ್ಲ, ಮತ್ತ ದಿನ ಬೆಂಕಿಲತ್ತ ಕನಸನೆ ಬರ್ತಾಳಂತ ಕೌದಿ ಹರಿದಿ.
ಹಾಗೇನಿಲ್ಲ ಹೇಳ. ಮಮ್ಮಿ ಬಂದಾರ? ಮಮ್ಮಿ ಬಂದಾರ?
ಅಪ್ಪ ಬಂದಾನ?
ಎಲ್ಲಿದಾರ ಅತ್ತಿಯರ?
ಆ
ಎಲ್ಲಿದ್ರಿ? ಕಾಣಿಸಾಗವಲ್ರಿ
ಬಾ ಯವ್ವ.
ಅತ್ತಿಯರ.
ಸೊಸಿ ಬಂದಾಳ, ಸಣ್ಣ ಸೊಸಿನೂ ಬಂದಾಳ, ದೊಡ್ಡ ಸೊಸಿನೂ ಬಂದಾಳ ಬಾ.
ನಿಮ್ಮ ಅಪ್ಪಾರ್ ಬಂದಾರ? ಅಷ್ಟ್ಯಾಕ್ ನಡ್ಕಾಕತ್ತೀಯೋ? ನೋಡಿ ನಿಮ್ ತಮ್ಮ ನಡ್ಕಾಕತ್ತಾನ.
ಅವ ಯಾಕೆ ನಡಕಾಕತ್ತಾನ ಹೇಳ?
ಯಾಕ?
ಅವನದು ವಯಸ್ಸು ಅಲ್ಲದ. ಫಾರ್ ಎಕ್ಸಾಂಪಲ್ ನಾನು ತಗೋಬೇಕಾಗಿತ್ತ,
ಇಬ್ರು
ನಡಗುದಲ್ಲ ನಡಗಿಸಿ ಬಿಡ್ತಿದ್ವಿ ನಾವು.
ಏಯ್
ಕೇಳ ಹೇಳ ಹೇಳ
ಇಬ್ರು
ಆ ಜೋರಾಗಿ
ಜನ್
ಹಾ ಹೇಳ, ಇಬ್ರು ಬೇಕಣ್ಣ.
ಇಬ್ರು ಬೇಕಣ್ಣ.
ಅಣ್ಣ ಇವ್ರಿಬ್ರು ಬೇಕಾ ಅಣ್ಣ?
ಹಾ ಅಣ್ಣ.
ಅಣ್ಣ ನಿನ್ನ ತೋಳಲ್ಲ ನೀವು, ತೊಲೆ ತೊಲೆ ಇವು.
ಕರ್ಕೊಂಡೋಗಿ ಮನಿ ಕಳಸಣ್ಣ.
ಏ ಈ ಇಲ್ಲ ನೋಡಿಲ್ಲ. ಏ ಆದರ್ಶ, ಅಂಜಬೇಡ.
ಅನ್ಸಬಾರ್ದು ದೋಸ್ತ.
ಅಂಜಬೇಡ.
ಒಂದು ಮನ್ಯಾಗ ಇಡು, ಒಂದು ಶೆಡ್ನ್ಯಾಗ ಇಡು.
ನೀ ಸುಮ್ನಿರ, ನಮ್ಮ ಯಜಮಾನ್ರ ಜೊತೆ ನಾ ಏನೋ ಮಾತಾಡತ್ತೀನಿ.
ಅಣ್ಣನ ಕೈಗೆ ಎಲ್ಲಿ ಸಿಕ್ಕ ನೀವು ಒಟ್ಟು? ಹಾಕ ಹಾಕ, ಒಟ್ಟರಿಗೆ ಬಿಡಬೇಡ, ಹಾಕ, ಯಾರಿಗೆ ಬಿಡಬೇಡ ನೀ. ಹಾ ಹಾಕ, ಪಲ್ವಿಗೆ ಹಾಕ. ಈಕಿ ಈಕಿ ಈಕಿಗೆ ಎರಡು ಹಾಕಿ, ಈಕಿಗೆ
ದೋಸ್ತ, ನಿನಗೆ ಸಿಕ್ಕ ಚಾನ್ಸ್ ನಮ್ಮ ಮನ್ಯಾಗ. ನನ್ನ ಮಗಳ ಶರೀರ ತಕ್ಕ ಆಗ್ಬೇಕಲ್ಲ.
ಆಕಿಗೆ ಎರಡು ಹಾಕ.
ಹಾಕ. ಏ ಯಾಡ್ಡಕ್ ಒಂದ ಒಂದ್ರಾಗ ಮುಚ್ಚಂಗಿಲ್ಲ.
ಇನ್ನೊಂದು ಹಾಕಿ ಹೇಳ್ತೀನಿ ಯಾಕಂತ ಕೇಳಿ ಹೇಳ್. ತಡಿಯಮ್ಮ, ಅದು ದೊಡ್ಡ ದೇವ್ರದ, ಅದಕ್ಕೆ ಎರಡು ಹಾಕ ಅದಕ್ಕೆ.
ಹಾ ಹಾ, ಹಂಗೈತಿ ನನ್ನ ಮಗಳ ಅವ.
ಹಾ ಇದಕ್ಕೆ ಮಾವಿಗೆ ಒಂದು ಹಾಕ.
ಹಾ ಹಾ, ಮಗಳಿಗೆ ಅಡ್ಡು ಅಪ್ಪಗೊಂದ. ಏನ್ ಹೊಟ್ಟೆ ಹಾಕಿದೆವು ಕುರುಸಾರಿ. ಹಾ ಹಾಕ್ರಿ, ಮುಂದೆ ಹಾಕದ್ ಈಗ ಹಾಕ್ಲಾತ್ತೀರಿ ಏನು ಕುಂಡ್ರಿಸಿ.
ಏಸದ ಇವು?
ಇನ್ನ ನಾಲ್ಕದಾವು.
ಹಾ ಓಸು ಹಾಕಿ ಹೋಗ್ಬಿಡು.
ಏಯ್ ಚಲೋ ಆಯ್ತು ನೋಡ್ರಿ.
Thank you. Okay. ಅದು ಆದರ್ಶ ಎಷ್ಟನೇತ್ತ ಸಾಲಿ?
ಅಲ್ಲ ಅಲ್ಲ,
ಹಿಡಿ ಮೈಕ್.
ಐದನೇ.
ಎಷ್ಟು ವರ್ಷದಿಂದ?
ಹಿಡ್ಕೊಂಡು.
ಐದು ವರ್ಷ.
ಐದು ವರ್ಷದಿಂದ. ಐದನೇತಿ?
ಏ ಹನ್ನೊಂದು.
ಹನ್ನೆರಡು ವರ್ಷದಿಂದ. ಅಲ್ಲಿ ಐದನೇತಕ್ಕ ಈ ನಮ್ಮನೆ ಬೌಂಕ್ ಮಾಡತ್ತೀನಿ. ಇನ್ನು ನಾಳೆ ಎಸ್ ಎಲ್ ಸಿ ಬಂದ್ರೆ ಏನೂ ಉಳಿಸೋಲ್ ನೀವು ಊರಾಗ.
ಅಲ್ಲ ಮಮ್ಮ, ಹಗ್ಲೆಲ್ಲ ಬಂಕ್ ಬಂಕ್.
ಅಲ್ಲಿ ಅಣ್ಣನಂತಿ ನಾನು ಒಂದ್ ಚಾನ್ಸರ್ ಕೊಟ್ಟೆ ಅಲ್ಲಿ ನೀ.
ಅವನಿಗ ಸಾಕಾಗಿಲ್ಲ.
ಅಲ್ಲ ನೀ ಎಟ್ಟ ಬರಿಗೆಟ್ಟೆ ಅಯ್ಯವ್ವ ಹೋಗಿ
ಯಾಕ?
ಅಪ್ಪಿ ಲಿಪ್ಟಿಕ್ ಹತ್ತೈತಿ ಮನೆಗೆ ಹೋಗಿ. ಅಯ್ಯೋ ಅಣ್ಣ, ಇದು ಅತ್ತ ಹೊಳ್ಳ. ವಾವ್ ಅಣ್ಣ, ಅತ್ತ ಹೊಳ್ಳ. ಐ ಬಿಡ, ಎಲ್ಲಿ ಬೇಕಲ್ಲಿ ಕೈ ಇಡಬೇಡ. ಟಿ ಸಿ ಅದ ಕರೆಂಟ್ ಹೊಡೆದ ಗಿಡದಿತ್ತ.
ಅಲ್ಲ ಅಲ್ಲ, ನಿಮ್ ತಮ್ಮ ಶರ್ಟ್ ಬಿಚ್ಚೋವರೆಗೂ ಸುಮ್ಮನೆ ಅದ, ನೀನ್ ಪ್ಯಾಂಟ್ ಬಿಚ್ಚಿದ್ರೆ ಏನ್ ಅವ್ನಿಗೇನಾರ ಪರ್ಕ್ ಬೀಳೋದು?
ಅವ ಅದನ್ನ ಅನ್ಕೊಂಡಿದ್ದವ ಯಾವ ತಾತ ಬಿಡಿ ಅವತ್ತಂತಂದ. ಆದ್ರೆ ಏನ್ ಮಾಡೋದು, ನೀ ಶರ್ಟ್ ಆಟ ಕಳದಿ. ಅಣ್ಣ ಕೈ ಹಿಂಗ್ ಮಾಡೋಮ್ಮೆ. ಆವ್ ಅಣ್ಣ ಏನ್ ತಿಂತೀವಿ ಒಟ್ಟಿಗೆ? ಎಗ್ರೆಸ್ ತಿಂದಿಲ್ಲ ಅವ. ಕುಚ್ಚಿ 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 ತತ್ತಿ ತಿಂತೇನ?
ಏ ಅಕ್ಕ, ಎಲ್ಲಿ ಬೇಕಂದ್ರೆ ಅಲ್ಲಿ ಕೊಡ್ತೀಯಲ್ಲ ಪಪ್ಪಿ.
ಅವಿ ಇಲ್ಲಿ ಇಲ್ಲಿ ಕೊಡು.
ಏ ಓ
ಅವಿ ಇಲ್ಲೇ.
ಏ ಅಕ್ಕ ನೋಡು.
ಏಯ್ ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲೇ. ಅಯ್ಯೋ ಇನ್ನೊಂದ್ಸಲ ತೆಳಗ ತೆಳಗ ತೆಳಗ.
ಹೌದು
ಅಣ್ಣ ದೊಡ್ಡ ಅಕ್ಕಿ ಕೈಲಿ ಕೊಡಸ್. ಹಾ ಅಣ್ಣ ಅಣ್ಣ ಅವಧಿ ಅಣ್ಣ. ಹಾ ಮಾತಾಡ.
ಲೇ ಪುಣ್ಯ ಮಾಡಿ ಸುಮ್ಮಿರ್ಲಿ, ಎಲ್ಲರ ಯಾಕೆ ಕೊಡೋಲ್ರ ಸುಮ್ಮಿರ್ಲಿ.
ಪಾಪ ಅಂಜನವ, ನೀ ಮಾಡೋದಕ್ಕೆ ಸಮಾಧಾನ ಮಾಡ್ಕೋ, ಇರ್ಲಿ.
ಏ ದಿನಾ ಕಾರ್ಯ ಕರ್ಕೊಂಡ್ ಅಡ್ಡಾಡ್ತಿ. ಇನ್ ನೋಡ್ತಾಳೆ ಅಕ್ಕ, ಇನ್ ನೋಡ್ತಾಳೆ ಅಕ್ಕ.
ಏ ಮಮ್ಮಿ, ನೀ ತಿಕ್ಕಾಗತ್ತಿಯಲ್ಲ.
ದಿನಾ ಕಾರ್ಯ ಕರ್ ಒಂದ್ ದಿನ ಕೊಟ್ರೆ ಈ ಈ ಬಾಡಿ ಬಿಡ್ರಿ ಸಾಕು ಬಿಡಬೇ, ಮತ್ ಮನಿಗೆ ಹೋಗಕ್ಕಿಲ್ಲ ಅವ.
ಹಾ ಕೊಡು, ಇನ್ನೊಂದು ಕೊಟ್ಟು ಬಿಡು ಸಾಕು ಹೊಕ್ಕನ.
ಓ ಓ, ಓ, ಓ. ಬಿಡಕ್ಕ ಪಾಪ, ಆರಾಮ್ ಗಿರಾಮ್ ತಪ್ಪ್ಯಾನ ಮತ್ತೆ.
ಏ ಅಣ್ಣ ನೀ ಯಾಕೆ ಎದ್ ನಿಂತಿ?
ಹಾ ಅಲ್ಲ ನಮ್ಮ ನೋಡಿಲ್ಲ ನಾ
ಏಯ್ ಅವ ನೋಡಲಿ, ನೀ ಹಿಂಗ್ ಮಾಡುತ್ತಲೆ ಅವ ಎದ್ ನಿಂತಾನ.
ಅಲ್ಲ ನೋಡ್ದಿಲ್ಲ ನಮ್ಮ ಮುತ್ತೊಳಗೆ ಎಷ್ಟು ಗಮ್ಮತ್ ಐತಂತ.
ಆ ನಿನ್ನ ಕೋಡಿ ನಮ್ಮ ಅವನು ತುತ್ತಿನಕಿನ ನಿನ್ನ ಮುತ್ತಿ ಆ ಲೆಕ್ಕ.
ಏ ಯವ್ವ ತಡಿ.
ನೋಡಿ ನಡ್ಗಾಕತ್ತ ನೋಡ ಆಗ್ಲೇ ನೋಡಲ್ಗ.
ಏ ತಂಗಿ,
ಅವ ಯಾ ಅವ ಯಾಕೆ ನಡ್ಕಕತ್ತಾನ ಹೇಳು?
ಯಾಕ
ಹಾ ಫುಲ್.
ಹಿಂದ ಹಿಂದ ಗುಂಡ್ಕಲ್ ನಿಂತೈತಿ,
ಹಾ ಹಾ
ಎಲ್ಲಿ ನನ್ನ ಮ್ಯಾಗ ಉಳ್ಳುತ್ತನು ಹೆದರಿಕಿ ನಿಂತಾನ ಅವ.
ದೋಸ್ತ, ಒಟ್ಟ ಅಂಜ್ಬೇಡ, ಎಲ್ಲಿ ಮ್ಯಾಲ ಉಳಿದ್ರು ಒಂದ್ ಕಡೆ ಪಾಸ್ ಹಾಕಿ.
ಅಪ್ಪಿ ನಾನ್
ಅವ ಯಾ ನಿಂತ ನೋಡವ, ಅವ್ನು ನಿಂತಿನ ಸ್ಟೈಲರ್ ನೋಡ್ರಿ ನೀವು.
ಹೆಂಗ ನಿಂತ ನೋಡು, ನೋಡ್ರಿ,
ಅಪ್ಪಿ ನಾನ್ ಅದಿನ ಅಂಜ್ಕೋಬೇಡ ಅಪ್ಪಿ.
ಅಂಜಾಕ್ ಹೋಗ್ಬೇಡ.
ಮತ್ ನೀ ಅಂದ್ರೆ ಇವ್ ಎರಡು ಸಾಲದಕ್ಕೆ ಮತ್ ನೀ ಫ್ರೀ ಏನ?
ಇಲ್ಲ ಇಲ್ಲ.
ಹಾ ಯವ್ವ, ಬರೇ ತಮ್ಮ ಅವಂದೇ ಹೇಳ್ತಾನ, ಏನ್ ಮಾಡಬಾರ್ದು ಮಾಡ್ಯಾಳ ನಿಮ್ಮವ್ವ.
ಹಾ ಹಾ
ನಮ್ಮ ನಮ್ಮ ತುತ್ತು ಮಾಡಿ ಉಣಿಸಿ ದೊಡ್ಡವನ್ ಮಾಡ್ಯಾಳ.
ಏಯ್, ನಿಮ್ಮವ್ವ ತುತ್ತು ಮಾಡಿ ಉಣಿಸ್ಯಾಳ.
ನಮಗೂ ಮಾಡ್ಯಾರ, ನಮಗೂ ನಮ್ಮ.
ನನ್ನ ಮಗಳು,
ನಿನ್ನ ಮಗಳಿಗೆ ನೀನು,
ಏಯ್ ಏಯ್, ನನ್ನ ಮಗಳು ಬಂದಲ್ಲ ಹಿಂಗಾಗಿ.
ಏ
ನಿನ್ನ ಮಗಳು ಬರೀ ಹಾಲಲ್ಲಿ
ಆ ಏಯ್, ಯಾಲಕ್ಕಿ ಯಾಲಕ್ಕಿ
ಏಲಕ್ಕಿ ಹೇ ಹೇಲಾಕಿ ಅಂತ ನೋಡ ಅಣ್ಣ ಈಗ ಅಪ್ಪೋ.
ಹಾಕ್ಯವ್ವ ಹಾಕ.
ಅವಿ ಅಣ್ಣನ ಮೇಲೆ ಇಷ್ಟೊಂದು ಪಿರುತಿ.
ಯವ್ವ ತಂಗಿ,
ನಿನಗ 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 ತಕ್ಕ ವರ ನೋಡಿ ನೀವು ಊರಾಗ ಕರೆಕ್ಟ್ ನಿನಗ ಸೈಜಿಗೆ ತಕ್ಕದ್ದೈತದ.
ಬಂಗಾರ ತಮ್ಮನ ಕೊಟ್ಟಿಲ್ಲ ಅದಕ್ಕೆ. ಹಾ ಎಲ್ಲ
ಎಲ್ಲದಾನ್ರಿ?
ಎಲ್ಲಿ ಅವನವ
ಎಲ್ಲದಾನ
ತಡೆ ಅಲ್ಲಿ ತಡೆ, ಇಲ್ಲೇ ಇಲ್ಲೇ ಐತಲ್ಲ ಮರೆ,
ಮಕ್ಕೊಂಡನ ಏನ್ ಎಚ್ಚರದಾನ?
ಎಲ್ಲದಾನ ತೋರ್ಸ್.
ಎಲ್ಲಿ ಹೋದ ಏನ? ಏ ಅಣ್ಣ ಅಣ್ಣ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ.
ರೊಕ್ಕ ಗೊಳ ಮಾಡ ಬಾಲಿ.
ಈ ಕ್ಯಾಮ್ರಾಮ್ಯಾನ್ ಮಗಳು ಕೂತ ನೋಡಲ್ಲ,
ಕರ್ಮ ಬಸ್ರದ್ ಮಾಡ್ಬಿಡ.
ಆಹಾ,
ಮನಗಂಡ ಐತ್ ನೋ ಆಳ.
ನೋಡ್ರಿ ಹೆಂಗದನ ಅಪ್ಪ.
ಏ ಅಣ್ಣ ನೀ ಯಾಕ ಏ ಅಣ್ಣ ಅಟ್ಯಾಕೆ ಹೆದರತ್ತೀವ ಅಣ್ಣ ನೀ?
ಹಾ ಆತ ಸುಚ್ಚಪ್ಪ
ಆಫರ್ ಐತ್ ನಿನಗ, ಜಿಯೋ ತೊಂದ್ರೆ ಎರಡು ತಿಂಗಳು ರಿಚಾರ್ಜ್ ಫ್ರೀ,
ಹಾ
ನಮ್ ನಮ್ಮ ಮಮ್ಮಿ ನೋಡಿದ್ರ ಏ ಒಲ್ಲಿನ
ಏರ್ಟೆಲ್ ಏರ್ಟೆಲ್ ತಗೊಂಡ್ರೆ ಒಂದು ತಿಂಗಳು ಫ್ರೀ, ಐಡಿಯಾ ತಗೊಂಡ್ರೆ ಆದರ್ಶಿಗೆ ಲೈಫ್ ಲಾಂಗ್ ಫ್ರೀ.
ಏಯ್
ಇದು ಡೋಕೋಮೋ, ಇದು ಇನ್ನೂ ರಿಚಾರ್ಜ್ಗೆ ಬಂದಿಲ್ಲ.
ಅಲ್ಲ ಯವ್ವ,
ಇಷ್ಟೊತ್ತನ ಅಲ್ಲ, ಇಷ್ಟೊತ್ತನ ಅವ್ರ ಮೂವರ್ ಮ್ಯಾಗ ಕಣ್ಣು ಇಟ್ಟಿದ್ದೀವ, ನನ್ ಮ್ಯಾಗ ಬಿತ್ತ ನಿನ್ ಕಣ್ಣು.
ಬಾ ಬಾ ಕೆಲ್ಸ. ನಿನ್ ನಿನ್ ಶರ್ಟ್ ಎಲ್ಲಿಗೈತೋ?
ಹಾ.
ನಿನ್ ಶರ್ಟ್ ಅಂಗಿ ಅಂಗಿ ಎಲ್ಲೈತಿ ನಿಂದು ಶರ್ಟ್?
ಮಾಡ್ತೀನಿ ಮಾಡ್ತೀನಿ ನಾನು ಸ್ವಲ್ಪ ಮಾತೇನು ಇದು ನಡೆದೈತಿ.
ಇಲ್ಲ ಅಲ್ಲ, ಅದನ್ನ ಅದನ್ನ ತಗೊಂಡ್ ಹೋಗ್ಬೇಡ್ರಿ ನಿನ್ನೆ.
ಹಾ
ಅವಿ ಆ ಶರ್ಟ್ ನಿನ್ನ ನೆನಪಿಗೆ ಇಟ್ಕೋ.
ತಂಗಿ, ಮಾತಾಡ ತಮ್ಮ, ಕಳೆದ ಕಳೆದ್ರಿ ಇವ್ಯಾಡ್ ಹಾಕಿಟ್ರಿ, ಇವ್ಯಾಡ್ ಕಳೆದ ಜಾಡಸ್ರಿ ಅಂತ.
ಹಾ ಬಿಡ್ರಿ ನಾ ಕಣ್ ಬಿಡ್ಬೇಡ್ರಿ ಪಾಪ. ಹಾಕೋಪ
ಸೌಂಡಿಗೆ ಹಾಕ
ದೋಸ್ತ.
ಹಂಗ ಡೈಲಿ ಜಿಮ್ಮಿಗೆ ಹೋಗೋಣಪ್ಪ.
ಹಾ ಹಾ ಇದು ಜಿಮ್ ಮಾಡಿದ ಬೌಡಿನೇ ಅದೇವ.
ಆ ಜಿಮ್ ಬಾಡಿ ಐತಿದು.
ನೋಡ್ರಿ ಹೆಂಗದಾನ ಶಿವ.
ಗಾಡಿ.
ಏನು ನಿನ್ನ ಕಟಿಂಗ, ಏನು ನಿನ್ನ ತಲಿ. ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಕಲೆ ಅಂದ್ರೆ ಹೆಂಗತ್ ಕೇಳಿದ್ರ ಜೀವನದೊಳಗೆ ಬರುವಂತ ಈ ಕಡೆ ಹೇಳಿ ದೋಸ್ತ, ಈ ಕಡೆ ಕಷ್ಟನೂ ಸುಖ ಅಲ್ಲ, ಶಾಶ್ವತ ಅಲ್ಲ. ಹಂಗ ನಗುನು ಶಾಶ್ವತ ಅಲ್ಲ, ಅಳುನು ಶಾಶ್ವತ ಅಲ್ಲ.
ಕಮಿಟಿಯರ್ ಎರಡ್ ಸಾವಿರ ಕೊಡೋಲ್ರಕ್ಕ ಆಕೆ ಒಬ್ಬಕ್ಕೆ ಕುಣಿಬೇಕು.
ಹೌದು, ನಾ ಈಗ ಹೇಳ ಯಾರನ್ನೂ ಕರ್ಕೊಂಡ್ ಕುಣಿಯಂಗಿಲ್ಲ.
ಕಮಿಟಿಯವರು
ಎರಡ್ ಸಾವಿರ ಕೊಡಲ್ರ ಕಾಯ್ಕೋಬೇಕು ಇಲ್ಲ ಕಮಿಟಿಯವ್ರನ್ನ ಒಟ್ಟು ಅವ್ರನ್ನ ಕುಂದಿರಿಸ್ಕೊಣಿ
ಯಾಕೆ ಹೊಟ್ಟೆ ಕಿಚ್ಚ, ಯಾಕೆ ಹೊಟ್ಟೆ ಕಿಚ್ಚ ನಿನಗ?
ಹಾ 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 ಯವ್ವ ಬಾ ಇಲ್ಲಿ.
ಅಲ್ಲ ತಡೀಲಿ, ಕಮಿಟಿ ಅವರು ಒಬ್ಬಾಕಿ ಕುಣಿಲಿ ಅಂತಂದ್ರ ಮತ್ತ
ಅವಿ ಹಿಂಗ್ ಮಾಡ್ಬೇಡ, ಓಸು ಬರಿಗಟ್ ಕೂತಾವ.
ಎಲ್ಲಿಲ್ಲ.
ಹಾ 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 ಸುಮ್ಮಿರ
ಅಲ್ಲಿ ನಮ್ ರಾಜ ಅದ.
ಏಯ್ ಏಯ್ ಹೋಗಲೇ ಮನೆಗೆ
ರಾಜ ಬಾರೋ. ಏ ಇವನು ಅಡ್ಡು ರೇಗದು ಬಾರೋ ಬಾರೋ.
ಅವ ನೋಡಲೆ.
ಬಾ.
ಸರಿ.
ನೀವು ಇನ್ನೊಂದ್ ಸರ ಅನ್ನೋತ್ಲೆ ಕುಂತಾವ ಎದ್ದು ಬಂದ ನಾವು.
ಅಯ್ಯಪ್ಪ ದೋಸ್ತ ಸುಮ್ಮಿರು, ಅವಾಗ ಕೊಡಬಾರ್ದು.
ಓಕೆ, ಅಪೇಕ್ಷೆ ಮೇರೆಗೆ ಇನ್ನೊಮ್ಮೆ ರಾಜ ರಾಜ ಡ್ಯಾನ್ಸ್ ಹೊಡ್ರಿ.
ಹಾ ಹಾ
ಈ ಸರ ಪಲ್ವಿ ಕುಂದ್ರಿಸಿ ಹೊಡ್ರಿ.
ಏ, ಅಲ್ಲಿ
ನಮ್ಮ ತಂಡದ ಒಂದು ಗೀತೆಯನ್ನ ಕೇಳಿ ಮತ್ತೊಂದು ಸಲ ರಾಜ ರಾಜ ಅನ್ನುವಂತ ಗೀತೆ. ಬಾರಪ್ಪ ಜಾಕಿ ಚಾನ್ ಮ್ಯಾಲ ಬರ್ತೀಯನ?
ತಂಗಿ.
ಓಕೆ, ಧನ್ಯವಾದಗಳು. ಇದುವರೆಗೂ ಕೂಡ ಒಂದು ಅದ್ಭುತವಾದ ಗೀತೆಯನ್ನ ಡಾನ್ಸ್ ಮಾಡಿರ್ತಕ್ಕಂಥ ನಮ್ಮ ಕಲಾ ತಂಡದ
ಹಂಗ ಅವಿ.
ಓಕೆ, ಈಗ
ಹೆಮ್ಮೆಯ ಕಲಾವಿದರಿಗೆ. ಸೂರನಾಗು ಕಟುಕನಾಗಬೇಡ, ದಾನಿಯಾಗು ದರಿದ್ರನಾಗಬೇಡ. ಸೂರನಾಗು ಕಟುಕನಾಗಬೇಡ, ದಾನಿಯಾಗು ದರಿದ್ರನಾಗಬೇಡ. ಭಕ್ತಿಯಲ್ಲಿ ಬಸವಣ್ಣನಾಗು, ಶಕ್ತಿಯಲ್ಲಿ ಹನುಮಂತನಾಗು, ಬಲದಲ್ಲಿ ಭೀಮನಾಗು, ಛಲದಲ್ಲಿ ರಾಮನಾಗು, ಏನಾದರಾಗು ಎಂತಾದರಾಗು, ಶಾಂತಿಯಲ್ಲಿ ಗಾಂಧಿ ತಾತನಾಗು, ನಿಷ್ಠೆಯಲ್ಲಿ ಯೇಸು ಕ್ರಿಸ್ತನಾಗು, ಏನಾದರಾಗು ಎಂತಾದರಾಗು, ಮೊದಲು ನಮ್ಮ ಕನ್ನಡದ ಕಲಾ ತಂಡದ ಪ್ರೀತಿಯ ಹೆಮ್ಮೆಯ ಅಭಿಮಾನಿ ನೀನಾಗು ಗೆಳೆಯ, ಅಭಿಮಾನಿ ನೀನಾಗು.
ಇಲ್ಲಿ ಬರ್ರಿ, ಇಲ್ಲಿ ಬಾಣ. ಕ್ಯಾ ಬಾತ್ ಹೇ ಅಣ್ಣ, ಸೂಪರ್ ಅಣ್ಣ.
ಆಹಾ, ಸೂಪರ್ ಯವ್ವ. ಯಾರು ಬರ್ತಾರಪ್ಪ?
ಓಕೆ, ಈಗ ನಮ್ಮ ತಂಡದ ನೃತ್ಯಗಾರ್ತಿ ನಮ್ಮ ಬೆಂಕಿ ಲತಾ ಅವರು ಒಂದು ಗೀತೆಯನ್ನು ತರ್ತಾ ಇದ್ದಾರೆ.
ಆಹಾ,
ಏ ಬರ್ರಿ ಬರ್ರಿ,
ಒಂದ್ ಅದ್ಭುತ
ಈಗ ಯಾರು ಬರ್ತೀರಿ ನೋಡಿ, ಅವ್ರಿಗೊಂದು ಲಾಡು ಒಂದು ಬಾಯಾಗ ಬೀಳ್ತೈತಿ, ಬರ್ರಿ ಇಲ್ಲಿ.
ದೋಸ್ತುಗಳ ಯಾರು ಬರ್ತೀರಿ? ಎರಡ್ರಾಗ ಒಂದು ಆಫರ್.
ಆ, ಅಣ್ಣ ಅವ ಬರ್ತಾನಂತ ನೋಡ್ಗ.
ಹಾ ಹಾ ಬರ್ರಿ. ಇವು ಸಣ್ಣ ಇವು ಕೂಸುಗಳು, ಇವು ಬಿಟ್ರೆ ನೋಡಿ.
ಏ ಬಾಳ್ ಬಾಳ್ ಸಣ್ಣ ಇವಾಗ ಹುಟ್ಟ್ಯಾವ.
ಹಾ ಹಾ ಈಗ ಹುಟ್ಟೆ ಇವು.
ಹಾ ಹೌದು.
ಹಾ ಹಾ
ಯಾಕಣ್ಣ ಜಬರ್ದಸ್ತ್ ಬಂದ ಅಣ್ಣ.
ಬರ್ರಿ ಸರ. ಏನ್ ಕಟಿಂಗ, ಏನ್ ಸುದ್ದಿ?
ಏ ಅಣ್ಣ ಸ್ಟೈಲ್ ಐತೆ ನಮ್ಮ ತಮ್ಮ ಸ್ಟೈಲ್.
ಹಾ ಚಲೋ ಅದೇವ ಸ್ಟೈಲ್.
ಹೌದು. ಅಯ್ಯ ನೋಡಲ್ಲ ಪ್ಯಾಂಟ್,
ಮೊದಲು ನಮ್ಮ ಕಟಕರು ಕುರಿಮರಿ ಗಡಬ ಹಾಕ್ತಿದ್ರಿ ಹಿಂಗ. ಹಾ ಇವಕ್ಕೆ ಯಾವಾಗ ಗಡಬ ಹಾಕಿ ಎಲ್ಲಿ ಹೋಯ್ತಾರ ಗೊತ್ತಿಲ್ಲ ಶಿವನ.
ಪ್ಯಾಷನ್ ಅದು ಪ್ಯಾಷನ್.
ಪ್ಯಾಸನ್ ಪ್ಯಾಸನ್ ಅಂತೇಳಿ ಅರ್ಧ ಮರ್ಧ ತಲೆ ಬೋಳಿಸ್ಕೊಂಡ ಚಲೋ ಮಾಡಿರಿ, ಶುರು ಮಾಡ್ರಿ.
ರೆಡಿ.
Crazy boy.